Kannada ಕಲಾಭಿಮಾನಿಗಳು ಎಲ್ರಿಗೂ ನಮಸ್ಕಾರ. ಈ ಹಂಪಿ ಉತ್ಸವಕ್ಕೆ ಫಸ್ಟ್ ನಾನು ಶೂಟಿಂಗ್ ಅಂತ ಇತ್ತು, ಬಟ್ ನಾವು ಯಾವಾಗ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ತುಂಬ ಬೇಕಾದವರು, ಅವರು ಬಂದು ಶಿವಣ್ಣ ಬರಬೇಕು ಹಾಗೂ ಜಮೀರ್ ಅವರು ಕೇಳ್ಕೊಂಡಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ. ಯಾಕಂದರೆ ಹಂಪಿಗೆ ಬರಬೇಕಂದ್ರೆ ನಮಗೊಂದು ಖುಷಿ ಇದೆ, ಒಂದು ಸಂಬಂಧ ಇದೆ. ಹಂಪಿ ಬರೋಕ್ಕೊಂದು ವಿಶ್ವಾಸ ಹಾಗೂ ಒಂದು ಸಂಬಂಧ ಇರೋದ್ರಿಂದ ನಾವು ಬರಲ್ಲ ಅಂತ ಹೇಳೋಕ್ಕಾಗಿಲ್ಲ. ಅದಕ್ಕೋಸ್ಕರ ಖಂಡಿತ ಸಿದ್ದರಾಮಯ್ಯ ಅವ್ರು ಹೇಳಿದ್ಮೇಲೆ ಮುಗೀತದು, ನಾವು ಆ ಮಾತನ್ನ ಪಾಲಿಸೇ ಪಾಲಿಸ್ತೀವಿ ನಾವು. ಸೊ ಅವರ ಒಂದು ವಿಶ್ವಾಸಕ್ಕೋಸ್ಕರ, ಜಮೀರ್ ಅವ್ರ ವಿಶ್ವಾಸಕ್ಕೋಸ್ಕರ ನಾವು ಬಂದಿದ್ದೀವಿ ಈ ಒಂದು ಉತ್ಸವಕ್ಕೆ. ತಾವೆಲ್ಲರೂ ನೋಡ್ತಿದ್ದೀರಾ, ಆನಂದಿಸ್ತಾ ಇದ್ದೀರಾ. ಆ ಆನಂದ ನಾವು ಆನಂದಿಸಿ ನಿಮ್ಮ ಮುಂದೆ ಒಂದು 2-3 ಸಾಂಗ್ ಆಡ್ತೀವಿ ಮುಂದೆ ಈ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಖಂಡಿತ ಹಾಡಿ ನಿಮ್ಮನ್ನೆಲ್ಲ ಮನೋರಂಜನೆ ಕೊಡೋಣ ಅಂತ ಒಂದು ಭರವಸೆಯಲ್ಲಿ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಉಪಸ್ಥಿತರಿರುವ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಎಸ್ ಸಿದ್ದರಾಮಯ್ಯನವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು ಹಾಗೂ ಇಲ್ಲಿ ನೆರವೇರಿದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. 400 ವರ್ಷಗಳ ಇತಿಹಾಸ ಹೊಂದಿರುವ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರುವ ಹಂಪಿಯಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಹಂಪಿ ಉತ್ಸವವು ನಮ್ಮೆಲ್ಲರ ಹೆಮ್ಮೆ. ಕರ್ನಾಟಕ ಸರ್ಕಾರದಿಂದ ಆಯೋಜಿಸುವ ಈ ಹಂಪಿ ಉತ್ಸವದಲ್ಲಿ ನಮ್ಮ ದೇಶದ ಕಲೆ, ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬೃಹತ್ ವೇದಿಕೆಯಾಗಿ ಸಜ್ಜಾಗಿರುವ ಈ ಹಂಪಿ ಉತ್ಸವ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿವಿಧ ಸಾಂಸ್ಕೃತಿಕ ಆಚರಣೆಗಳಿಗೆ ವೇದಿಕೆಯಾಗಿರುವ ಈ ಹಂಪಿ ಉತ್ಸವವು ಗತವೈಭವಕ್ಕೆ ಸಾಕ್ಷಿಯಾಗಿದೆ. ಇಂದಿನ ಕಾರ್ಯಕ್ರಮವು ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಮೇಡಮ್. ನಿಜಕ್ಕೂ ನಾಡು ಕಂಡಂತಹ ಅತ್ಯದ್ಭುತ ನಟ ಅಂತ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಜನ.